ನೋಡಿ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಪುತ್ರ ಕಾಂತೇಶ್ಗೆ ಟಿಕೆಟ್ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಬಂಡಾಯವೆದ್ದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ವತಃ ಕೆ ಎಸ್ ಈಶ್ವರಪ್ಪನವರೇ ಅಖಾಡಕ್ಕಿಳಿದ್ರು. ಬಿಜೆಪಿ ನಾಯಕರು ಎಷ್ಟೇ ಮನವೊಲಿಕೆ ಮಾಡಿದ್ರು ಕೂಡ, ನಾಮಪತ್ರ ವಾಪಸ್ ಪಡೆದುಕೊಳ್ಳಿ ಅಂದ್ರೂ ಕೂಡ ಯಾವುದಕ್ಕೂ ಕೂಡ ಬಗ್ಗದ ಇಲ್ಲ, ಸ್ಪರ್ಧೆ ಮಾಡೇ ತೀರ್ತೀನಿ ಅಂತ ಹೇಳಿದ್ರು. ಬಟ್ ಈಗ ಪಕ್ಷವೇ ಅವರ ವಿರುದ್ಧ ಕ್ರಮ ಕೈಗೊಂಡಿದೆ. ಆ ಕ್ರಮ ಏನು ಅನ್ನೋದರ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ನಾನು ಯಾವ ಉಚ್ಚಾಟನೆಗೂ ಹೆದರಲ್ಲ. ನಿಲ್ಲೋದು ಸ್ಪಷ್ಟ, ಗೆಲ್ಲೋದು ಸ್ಪಷ್ಟ. ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಕೈ ಎತ್ತೋದು ಸ್ಪಷ್ಟ. ಇದು ಲೋಕಸಭಾ ಕ್ಷೇತ್ರ ಚುನಾವಣೆ ಗೆಲ್ತೇನೆ, ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಆ ತಾಯಿ ಅಂತ ಕರೆದಿದ್ದ ತಾಯಿ ಪಾದಕ್ಕೆ ಹೋಗ್ತೇನೆ.
ಬಿಜೆಪಿಯಿಂದ ಈಶ್ವರಪ್ಪಗೆ ಉಚ್ಚಾಟನೆ ಶಾಕ್. ಆರು ವರ್ಷಗಳ ಕಾಲ ಉಚ್ಚಾಟಿಸಿ ಹೈ ಸಂದೇಶ. ಹೈಕಮಾಂಡ್ಗೆ ಸೆಡ್ಡು ಹೊಡೆದು ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಈಶ್ವರಪ್ಪಗೆ ಬಿಜೆಪಿ ಶಾಕ್ ಕೊಟ್ಟಿದೆ. ಆರು ವರ್ಷಗಳ ಕಾಲ ಉಚ್ಚಾಟಿಸಿ ಪಕ್ಷ ಆದೇಶ ಹೊರಡಿಸಿದೆ. ಪಕ್ಷದ ಸೂಚನೆಯನ್ನ ಧಿಕ್ಕರಿಸಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಪಕ್ಷಕ್ಕೆ ಮುಜುಗರ ತಂದಿದ್ದೀರಿ. ತಕ್ಷಣಕ್ಕೆ ಜಾರಿಗೆ ಬರುವಂತೆ ಎಲ್ಲ ಜವಾಬ್ದಾರಿಗಳಿಂದ ಮುಕ್ತಗೊಳಿಸಿ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಲಾಗಿದೆ ಅಂತ ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷ ಲಿಂಗರಾಜ ಪಾಟೀಲ್ ತಮ್ಮ ಆದೇಶದಲ್ಲಿ ತಿಳಿಸಿದ್ದಾರೆ. ಇನ್ನು ಹೈಕಮಾಂಡ್ನ ಉಚ್ಚಾಟನೆ ಅಸ್ತ್ರಕ್ಕೆ k s eshwarappa ಹೇಳಿದ್ದು ಹೀಗೆ.
ನಾನು ಯಾವ ಉಚ್ಚಾಟನೆಗೂ ಹೆದರಲ್ಲ. ನಾನು ಈಗಾಗಲೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸ್ಪಷ್ಟ ಅನ್ನೋದು ಹೇಳಿದ್ದೆ. ನಿಲ್ಲೋದು ಸ್ಪಷ್ಟ, ಗೆಲ್ಲೋದು ಸ್ಪಷ್ಟ, ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಕೈ ಎತ್ತೋದು ಸ್ಪಷ್ಟ. ಇದು ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಇವತ್ತಿನಿಂದ ನಾನು ಇನ್ನೂ ಬಿರುಸಾಗಿ ನನ್ನ ಎಲ್ಲ ಬೆಂಬಲಿಗರ ಜೊತೆಗೆ, ಮತದಾರರು ಬೆಂಬಲದ ಜೊತೆಗೆ ಈ ಒಂದು ಲೋಕಸಭಾ ಕ್ಷೇತ್ರ ಚುನಾವಣೆ ಗೆಲ್ತೇನೆ. ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಆ ತಾಯಿ ಅಂತ ಕರೆದಿದ್ದ ತಾಯಿ ಪಾದಕ್ಕೆ ಹೋಗ್ತೇನೆ ಮತ್ತು ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸಿ ಅಲ್ಲಿ ಪ್ರಧಾನಮಂತ್ರಿ ಕೂಡ ಮಾಡ್ತೇನೆ. ಇದು ನನ್ನ ತೀರ್ಮಾನ.
ಪುತ್ರ ಕೆಇ ಕಾಂತೇಶ್ಗೆ ಹಾವೇರಿ ಟಿಕೆಟ್ ಸಿಗದಿದ್ದಕ್ಕೆ ಶಿವಮೊಗ್ಗ ಕ್ಷೇತ್ರದಿಂದ k s eshwarappa ಸ್ಪರ್ಧಿಸುತ್ತಿದ್ದಾರೆ. ಚುನಾವಣಾ ಕಣದಿಂದ ಹಿಂದೆ ಸರಿಯುವಂತೆ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷ ವಿಜಯೇಂದ್ರ ಮನವಿ ಮಾಡಿದ್ರು. ನಾಮಪತ್ರ ಹಿಂದಕ್ಕೆ ಪಡೆಯದ ಹಿನ್ನೆಲೆ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. Bureau report, Republic Kannada.
ನೋಡಿ, ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹತ್ಯೆ ಆಗುತ್ತೆ. ಆ ಬಳಿಕ ಅದು ದಿನಕ್ಕೊಂದೊಂದು ರೀತಿಯ ಟ್ವಿಸ್ಟ್ ಪಡೆದುಕೊಳ್ತಾ ಇತ್ತು.
ಬಟ್ ನೇಹಾ ಅವರ ತಂದೆ ಬೇಸಿಕಲಿ ಕಾಂಗ್ರೆಸ್ನ ಕಾರ್ಪೊರೇಟರ್, ಕಾಂಗ್ರೆಸ್ ನಾಯಕರು ಯಾರು ಕೂಡ ಬೆಂಬಲಕ್ಕೆ ನಿಂತ್ಕೊಳ್ಳಿಲ್ಲ, ಪ್ರತಿಭಟನೆಯಲ್ಲಿ ಭಾಗಿಯಾಗ್ಲಿಲ್ಲ, ಅಟ್ಲೀಸ್ಟ್ ಸಾಂತ್ವನ ಹೇಳೋದಕ್ಕೂ ಕೂಡ ಮುಂದಾಗ್ಲಿಲ್ಲ ಅನ್ನೋದು ಅವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಸಾಂತ್ವನ ಹೇಳೋದು ಬಿಡಿ, ಅವ್ರ ಬೆನ್ನಿಗೆ ನಿಂತ್ಕೊಳ್ಳೋದು ಬಿಡಿ, ಅವರ ಬಗ್ಗೆ ಈ ಪ್ರಕರಣದ ಬಗ್ಗೆ ಬೇಕಾಬಿಟ್ಟಿಯಾಗಿ ಕಾಂಗ್ರೆಸ್ ನಾಯಕರು ಮಾತನಾಡ್ತಿದ್ದಾರೆ. ಈಗ ಮತ್ತೊಬ್ಬ ನಾಯಕ ಅದೇ ರೀತಿ ಮಾತನಾಡಿದ್ದಾರೆ. ಯಾರವರು, ಏನ್ ಹೇಳಿದ್ರು, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಭೀಕರ ಕೊಲೆ ಪೋಷಕರನ್ನ ನೋವಿನ ಕಡಲಿಗೆ ನೂಕಿದೆ. ಕೊಲೆ ನಂತರ ಫಯಾಜ್ ಹಾಗೂ ನೇಹಾ ಪ್ರೀತಿಸುತ್ತಿದ್ದರು ಎಂಬ ಗೃಹ ಸಚಿವರ ಹೇಳಿಕೆ ಮರ್ಡರ್ ಕೇಸ್ನ ದಿಕ್ಕನ್ನೇ ಬದಲಿಸಿದೆ. ಈಗ ಬೀಳಗಿ ಶಾಸಕ ಜಿಟಿ ಪಾಟೀಲ್ ನೇಹಾ ಪೋಷಕರ ಮೇಲೆಯೇ ಮಾತಿನ ಬಾಣ ಬಿಟ್ಟಿದ್ದಾರೆ. ಎಸ್, ನೇಹಾ ಸಾವಿನ ನ್ಯಾಯಕ್ಕಾಗಿ ಬಿಜೆಪಿ ಬೀದಿಗಿಳಿದಿದೆ. ಆರೋಪಿ ಫಯಾಜ್ನನ್ನ ಗಲ್ಲಿಗೇರಿಸಬೇಕೆಂಬ ಆಕ್ರೋಶದ ಮಾತು ರಾಜ್ಯದ ಮೂಲೆ ಮೂಲೆಯಲ್ಲೂ ಕೇಳಿ ಬರ್ತಿವೆ. ಆದ್ರೆ ಕಾಂಗ್ರೆಸ್ ಮಾತ್ರ ನೇಹಾ ಫಯಾಜ್ ಪ್ರೀತಿಯ ಹಿಂದೆ ಬಿದ್ದಿದ್ದು, ಬಾಗಲಕೋಟೆ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಸಹ ಮತ್ತದೇ ಮಾತುಗಳನ್ನಾಡಿದ್ದಾರೆ.
ಅವರು ಗೃಹ ಸಚಿವರಾಗಿ ಇನ್ಫಾರ್ಮೇಶನ್ ಬಂದಿದೆ, ಅದನ್ನು ತಪ್ಪು ತಿದ್ದಿ ಹೇಳ್ತಾರೆ. ನೋಡಿ, ಅವರೇ ತಪ್ಪು ಮಾಡಿದ್ರೆ, ಅವರೇ ಲವ್ ಮಾಡಿದಾರೋ ಇಲ್ಲೋ ಅಂತಕ್ಕಂಥದ್ದು ಸುಮಾರು ಒಂದು ಇನ್ಫಾರ್ಮೇಶನ್ ಅವ್ರಿಗೆ ಬಂದಿರುತ್ತೆ. ಅದನ್ನ ಅವ್ರು ಏನಾದರೂ ಹೇಳಿರ್ಬೇಕು. ಇನ್ನು ತನಿಖೆ ಸ್ಟಾರ್ಟ್ ಆಗಿದೆ. ಸಂಪೂರ್ಣ ತನಿಖೆ ಆದ ನಂತರ ಸಂಪೂರ್ಣ ಮಾಹಿತಿ ಹೇಳ್ತೀವಿ.
ಇದು ಸಚಿವರ ಮಾತಾದ್ರೆ ಕಾಂಗ್ರೆಸ್ ಶಾಸಕ ಜಿಟಿ ಪಾಟೀಲ್ ವರಸೆ ಬೇರೆಯದ್ದೇ ಇದೆ. ನೇಹಾ ಫಯಾಜ್ ಪ್ರೀತಿ ವಿಚಾರ ಯುವತಿಯ ಮನೆಯವರಿಗೆ ಗೊತ್ತಿತ್ತು. ಕೊಲೆಗೂ ಮೊದಲೇ ಫಯಾಜ್ ವಿರುದ್ಧ ದೂರು ನೀಡಬಹುದಿತ್ತು. ಆಗಲೇ ಕಂಪ್ಲೇಂಟ್ ನೀಡಿದ್ರೆ ಮಗಳ ಸಾವು ತಡೆಯಬಹುದಿತ್ತು ಎಂದು ಹೇಳಿದ್ದಾರೆ.
ಆದ್ರೆ ಒಂದು ತಂದೆ ತಾಯಿಯಾಗಿ ಎಲ್ಲಾ ಘಟನೆ ಗೊತ್ತಿದೆ. ಫೋಟೋ ತೆಗೆದಿದ್ದಾರೆ, ನಿಮ್ಮ ಬಾಯಿ ಒಳಗೆ ಕೇಕ್ ತಿನ್ನಿಸಿದ್ದಾರೆ, ಹೆಗಲ ಮೇಲೆ ಕೈ ಹಾಕಿದ್ದಾರೆ. ಇಂಥ ಫೋಟೋಗಳು ಬಂದು ಹೊತ್ತೊಳಗ ಅವ್ರವ್ರ ಮಧ್ಯದೊಳಗ ಸಂಬಂಧ ಇಲ್ಲ ಹೆಂಗ್ ಹೇಳ್ತೀರಿ? ಇದನ್ನ ತಿಳ್ಕೊಂಡು ತಂದೆ ಏನಾದ್ರು ಹಿಂಗ ಹುಡುಗ ಅಥವಾ ಹುಡುಗನ ಮನೆಯವರು ನಮ್ಮ ಮಗಳಿಗೆ ನೀವು ಮಾಡಕ್ಕೆ ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ?
ಜಿಟಿ ಪಾಟೀಲ್ ಮಾತಿಗೆ ಇದೀಗ ಸಾರ್ವಜನಿಕ ವಲಯದಲ್ಲಿ ತೀವ್ರ ಟೀಕೆ ಕೇಳಿ ಬರ್ತಿದೆ. ಅಲ್ಲ ಸ್ವಾಮಿ, ಮಗಳ ಸಾವನ್ನ ಯಾವ ತಂದೆ ತಾಯಿಯಾದ್ರೂ ಊಹಿಸಿಕೊಳ್ಳಲಾಗುತ್ತಾ?